ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಊರಿಂದ ವಿಡಿಯೋ ಬಂದವು, ಸಖತ್ತಾಗಿರ್ತ ಎಂಟರ್ಟೈನ್ಮೆಂಟ ಫುಲ್. ಅಕ್ಕ ತಂಗಿಯರು ಸೇರ್ಯಾರ, ವಿಡಿಯೋ ಕಳ್ಸ್ಯಾರ ನೋಡ್ರಿ.
ಗಾಡಿ ಅಂದ್ರೆ ಏರಿ ಜೇರಿ ಏರಿ ಜೇರಿ ಪುರ್ಸತ್ತಿಗಿಲ್ದಂಗೆ ಅಡ್ಡಾಡ್ತಾವ. ನನಗೇನು ಹೇಳಕ್ಕಾಗ್ಲಾರ್ದಷ್ಟು. ಬುತ್ತಿ ರೊಟ್ಟಿ ಕಟ್ಬೇಕಲ್ರಿ, ಈಗ ಕೊಬ್ಬರಿ ಕುಬ್ಸ ಕೊಡಬೇಕು. ಕರ್ಚಿಕಾಯಿ ಅದಾವ ಮನ್ಯಾಗ. ರತ್ನನ ಕೈಲಿ ತೊಂಬಂದಾಳ ರತ್ನ, ಅವ್ನು ಕೊಡ್ಬೇಕಾಗೈತಿ.
ಯಾಕ್ರಿ ಯಾಕೋರಿ ಯಾಕ ಹೊಂಟ್ರಿ?
ನಿಮ್ಮನ್ನ ವಿಡಿಯೋ ಮಾಡಿದಿರಿ ನಾವು.
ನಾ ಏನು ಮಾಡೇನಲ್ರಿ ನಾ.
ಮತ್ತು ನೋಡಿಲ್ಲ, ನಮ್ಮ ಯೂಟ್ಯೂಬ್ ನೋಡ್ತೀರಿ ಇಲ್ಲಿ ನೀವು? ಮಾತಾಡತ್ತಿದ್ದೀನಿ ರೀ. ಬರ್ರಿ ಅಕ್ಕೋರ. ಏನಾರು ತಗೋತೀವಿ ಬರ್ರಿ. ನೋಡ್ರಿ, ಯಾವಾಗಲೂ ನಮ್ಮ ಸರು ರತ್ನರು ಹೇಳ್ತಿರ್ತಾರ, ಗಣೇಶಣ್ಣರು ಪಾಪುಡಿಯರ ಮನಿ ಅಂತೇಳಿ. ಇಷ್ಟೆಲ್ಲ ರೆಡಿಮೇಡ್ ಇರ್ತಾವೆ ನೋಡ್ರಿ. ಬೇಕಾದಾಗ ನೋಡ್ರಿ, ನಾ ಬುತ್ತಿ ಪತ್ತಿ ಮಾಡ್ಬೇಕಾದ್ರೆ ಒಟ್ಟ ಮನ್ಯಾಗ ಮಾಡಂಗಿಲ್ಲ. ಬಾಲುಷ ಮಿಕ್ಸ್ ಸೇವಾ ಚಕ್ಲಿ ತೊಗೊಳೋದು, ಡಬ್ಬ್ಯಾಗ ಹಾಕೋದು, ರೈಟ್ ಅಂತ ಕಳಿಸ್ಬಿಡುದ್ರಿ. ಇದು ದೊಡ್ಡ ಅಣ್ಣಾರ್ದು ರೀ, ಗಣೇಶ ಅಣ್ಣಾರ್ದು ಆ ಕಡೆ ಐತಿ. ನಮ್ಮ ಸರು ರತ್ನಾರ ಅವ್ರ ಫೇವ್ರೇಟ್ ರೀ ಅಣ್ಣಾರ ಅಂತೇಳಿ ಅಕ್ಕೋರ್ ಕೂಡ. ಎಲ್ಲರಿಗಿ ನನ್ನ ಕಡೆಯಲ್ಲಿಂದ ಬರ್ರಿ ಅಕ್ಕೋರ. ಒಂದು ಮಿಕ್ಸ್ ಸೇವಾ ಕೊಡ್ರಿ.
ಎಷ್ಟು? ಅರ್ಧ ಕೆಜಿ ರೀ?
ಹೆಸ್ರು ಅದಾವ್ರಿ.
ಅರ್ಧ ಕೆಜಿ ಅದಾವ, 5 ಕೆಜಿ ಅದಾವ.
ಅಯ್ಯ, ಅರ್ಧ ಕೆಜಿ ಕೊಡ್ರಿ, 5 ಕೆಜಿ ಏನು ಮಾಡಮ್ಮ?
ಫಂಕ್ಷನ್ ಮನ್ಯಾಗ. ಹ್ಞೂ, ಮತ್ತೆ?
ಅಕ್ಕೋರ್, ಮಿಕ್ಸ್ ಅನಿದು?
ಹ್ಞೂ, ಮಿಕ್ಸ್.
ಅಯ್ಯೋ, ಅವಾಗ ಎಂಥ ಚಂದ ಏನೇನೋ ಬಣ್ಣ ಹಾಕಿರ್ತಿದ್ರಿ.
ಸಣ್ಣ ಮಿಕ್ಸ್ನೂ ಅದ ನೋಡಿ, ಸಣ್ಣ ಹಾಂ, ಫುಲ್ ಸಣ್ಣ.
ಪೂರ್ತಿ ಸಣ್ಣದ್ರೆ? ಪೂರ್ತಿ ಏನು ಬ್ಯಾಡಾಡ್ರಿ, ಇದ ಇರಲಿ. ಎಟ್ರಿ ಇದು?
60.
ಇನ್ನೊಂದು ಕೊಟ್ಬಿಡ್ರಿ. ಅವಾಗ 50 ಕೊಡ್ತಿದ್ರೇನು 60 ಅದ ರೀ?
ಭಾಳ ದಿವಸ ಆಯ್ತು ರೀ ಅದು.
60ಆಗಿ ಒಯ್ತೀನಿ ರೀ, ನೆನಪಿರಂಗಿಲ್ಲ.
ಹ್ಞೂ, ಭಾಳ ದಿವಸ.
ಒಳ್ಳೆ ಮುಳ್ಳೆ ಮತ್ತೆ ಕೇಳೋದು.
ಮತ್ತು ರೀ?
ಬಾರಲ್ಲ ಹುಡ್ರ.
ಅಲ್ಲ, ಒಂದ ಬ್ಯಾಗ್ ಆಗಿದ್ರ ಅದ್ರಾಗ ಅರಿಬಿ ಗಿರಿಬಿ ಎಲ್ಲ ಇಡಿಸ್ತಿದ್ವು. ರತ್ನ, ನಿನ್ನ ಮೊಬೈಲು ರೊಕ್ಕ. ಬಡ ಬಡ ಓರಿ, ಆ ಕಡೆ ಬಸ್ ತಪ್ತೈತೆ. ಅದು ಬಸ್ ಸಿಗ್ಲಿಕ್ಕಂದ್ರ ಆಡ್ತಾರ ನೋಡಿ ಇಸು ಮಂದಿ. ಹಾ, ಏನು ಮಾಡ್ಲಿ ಅವ? ಅವ್ರ ಅವ್ರ ಸಲಾಗ ನನಗಂಕರ ಈ ಸಲ ರಗ್ಗಡಗಿತ್ತು ನೋಡು. ತಿರ್ಗ್ಯಾಡೋದಕ್ಕ ಒಂದು ತಾಲಿ ನಿಂತು ಆಡ್ಲಾರ್ದ ಆರ್ಟಿಸ್ಟ್ ಸಾಮಂತು ಬರೇ ಹುಳ ಹೊಡೆಯೋದು ಚರಂಡ್ಯಾಗ. ಇದ್ರ ಸಲಾಗ ಸಾಕಾಗೈತೆ ಹುಡುಗ್ರ ಸಲಾಗಿ. ಹಾಡ್ತಾವ, ಆಡೋದೇನು ಅವಾಗ ನಂಗೆ ಕಿರಿಕಿರಿ ಇಲ್ಲ. ಬರೇ ಹುಳ ನೀರು ನೋಡ್ರಿ. ರತ್ನ ಬಂದಿದ್ಲು ಇವತ್ತು, ಅವ್ರ ಅಕ್ಕ ಬಾ ಅಂದ್ಲು. ನೆರ್ಬೆಂಚಿಗೆ ಹೋದ್ರು ಹೊಸ್ರು ಕೂಡಿ. ಇವತ್ತು ನೆರ್ಬೆಂಚಿಗೆ ಹೋಗಿ ನಾಳೆಗೆ ಅಕ್ಕಡೆ ಊರಿಗೆ ಹೋಗಕ್ಕಿ. ಹಾಂ, ಎಲ್ಲರಿಗೆ ಅಂತ ಹೇಳ್ತಾರ. ಹರಿ.
ಅವ್ವ, ಫೋನ್ ಬಿಟ್ಟಿನಿ ಅಲ್ಲೇ ಚುರಪ್ಪನಲ್ಲ.
ಜರಿದಿತ್ತವ ಇದು ಸೀಟ್. ಮಾತಾಡಿ ಏನ್ರ.
ನಾವು ನಾಲ್ದೊಡ್ಲಿಂತ ನೆರಬೆಂಚಿ ಹೊಂಟೆ ನೋಡ್ರಿ. ನಾಳೆ ಸೃಷ್ಟಿ ಯಾರು ದೊಡ್ಡಪ್ಪನ ಮಗನ ಎಂಗೇಜ್ಮೆಂಟ್ ಅದ, ಹೊಂಟಾರ ನೋಡ್ರಿ. 12ರ ಬಸ್ಸಿಗೆ ಹೊಂಟೇವಿ.
ಬಿಚ್ಚ ಬಿಚ್ಚ.
ಬಸ್ ನೋಡ್ರಲ್ಲ ಹಂಗ.
ಒಮ್ಮೆ ಎತ್ತಿದ್ರಾಗ ಪಾಟ್ಲಿ ಖಾಲಿ ಆಗುತ್ತಾನೆ, ಇಳ್ಸಲ್ಲ.
ಹಾ.
ಒಮ್ಮೆ ಒಮ್ಮೆ ಎತ್ತಿದ್ರ ಖಾಲಿ ಆಗುತ್ತಾನ, ಇಳ್ಸಲ್ಲ. ನಿಂದೆಲ್ಲೈತಿ? ಓಯ್ ಓಯ್, ನಿಂದೆಲ್ಲೈತಿ? ಮನಿಗ್ ಹೋಗಿನ್ ಕುಡಿಯಾಕತ್ತಂತ. ಬ್ಯಾಡಪ್ಪ, ಕೊಟ್ಬಿಡು ಚೋಟಿ. ನಿಂದಲ್ಲಿ ಬ್ಯಾನೆ ಐತೆ, ಹಾಕೊಡು.
ಬಾಯಿಗೆ ಹಚ್ಚಿದ್ನಂದ್ರ ನೋಡಿ ಒಟ್ಟ ಅದು ಆಗತನ ಬಿಟ್ರ.
ಏ, ಅಲ್ಲಿ ರತ್ನಾಂಟಿ ಶಕ್ತಿಮಾನದ ಆಕಿಂದ ಹಾಕಿ ಬಿಚ್ಚಿಸ್ಕೋ.
ಚೋಟು, ನಿಂದ ಎಲ್ಲಿತ್ತವ?
ತಗೋ.
ಸರಿ ಸರಿ ಸರಿ.
ನಡಿ. ಮುಸ್ರಿ ನೋಡ, ಒಂದು ಒಮ್ಮನ್ ಮಕ ನೋಡೋಣ. ಏ, ಮನೆಗೆ ಬಂದಾರ ತಿನ್ಸಲ್ಲ, ಇಲ್ಲ ಜಾತ್ರೆ ಮಾಡೋರು.
ಇದನ್ನ ಕುಡ್ದು ಕಲಾಸ್ ಮಾಡ್ರಿ, ಅಲ್ಲಿ ಹೋಗಿಂದ ಅಷ್ಟ್ರು ಮತ್ತೆ ಕುಡಿಯಾಕ. ಜಗ್ ಜಗ್ ಜೂ ಹಿಡಿ ಹಿಡಿ. ಅಷ್ಟು ಹಂಗಲ್ಲ, ಕುಡಿಸ್ತಟ್ಟ ಕುಡಿಬೇಕು.
ಮಶ್ ಬಂತ್ ಬಸ್.
ಮಾತಾಡ ರತ್ನ.
ಬಸ್ ಬಂತ್ ಬಸ್.
ಉಲ್ಟಾ ಹಿಡಿದು ಏನ್ ಮೊಬೈಲ್?
ನಾವು ನಾಲ್ದೊಡ್ಲಿಂತ ನೆರ್ಬೆಂಚಿಗೆ ಹೊಂಟ ನೋಡ್ರಿ. ಮುರಾಳ ಕುಂತೆ ಬಸ್ ಬರ್ತೈತೆ ಅಂತ ಹೇಳಿ ಇಷ್ಟು ಮಂದಿ ಎಲ್ಲರೂ ಆಲೂರು ಕೆಸಾಪುರ ನೆರ್ಬೆಂಚಿಗೆ ಹೋಗೋರು.
ಬಸ್ ಬಂತಂದ್ರೆ ಯಾರು ಹತ್ತತ್ತೀವೋ ಯಾರು ಒಬ್ರು ಗೊತ್ತಿಲ್ಲ.
ಇಷ್ಟು ಬ್ಯಾಗ ಒಂದು ತೊಗೊಂಡು ಹೋಗೋದು ವಜ್ಜದಿ.
ಅಯ್ಯೋ ಮುಂದೆ ಎಲ್ಲ ಓದೆ ಸರಿ ಅಕ್ಕ. ಮುಚ್ಚಿರಿ ಇದನ್ನ, ಮುಚ್ಚಿರಿ ರತ್ನ.
ಮಾತಾಡ ರತ್ನ ಆಂಟಿ, ಎಲ್ಲಿಗೆ ಹೊಂಟಿರಿ?
ನಾನು ನಾಲ್ತೋಡ್ಲಿಂದ ನೆರ್ಬೆಂಚಿಗೆ ಹೊಂಟೆ ನೋಡ್ರಿ. ನಮ್ಮ ನಾಲ್ಕು ಮನ್ಸಿಗೆ ಉಂಡಿ ಕುಬ್ಸಿಕಾಯಿ ಕೊಟ್ಟಾಳ ಸೃಷ್ಟಿಯವ್ರ ಮಮ್ಮಿಗೆ ಒಯ್ಯ ಒಯ್ಯ ಕಟ್ಟಾಳ ನೋಡ್ರಿ. ನಾ ನಮ್ಮ ಅವ್ಗ ತಂದಿದ್ದೆ, ನಮ್ಮ ಅವ್ವ ನಮ್ಮ ಅಕ್ಕ ಕಟ್ಟಾಕತ್ತಾಳ ನೋಡ್ರಿ.
ಬಂದು ಕುಂತೀವಿ ಬಸ್ಸಿಗೆ.
ಕೊಬ್ಬರಿ ಕುಬ್ಸ ತಗೊಂಡು ಹೊಂಟೆ ನೋಡ್ರಿ ನೆರ್ಬೆಂಚಿಗೆ. ಬಸ್ ಇನ್ನ ಬಂದಿಲ್ಲ, ಅದಕ್ಕೆ ಇಲ್ಲಿ ಕೂತ್ಯಾಳ ಮುರಾಳ.
ಬಂದಿಲ್ಲ ಯವ್ವ, ಇಲ್ಲೇ ಒಂದ್ ಬಸ್ ಮಂದೈತೆ ಆದ್ರೆ.
ಮತ್ರಿ?
ಬಂತು ಬಸ್, ಹೌದನ?
ಅಲ್ಲ, ಗದ್ಲ ನೋಡಿ ಏನ್ ಬಸ್ನ್ಯಾಗ ಹಬ್ತೀವಿ ಅಂದ್ರೇನ್ ಇಲ್ಲಂದ್ರಿ?
ಅಂತ ಇದ್ರಾಗ ಯಾವ್ದದು ಕೊಟ್ಟಿಗ್ಯಾರ.
ಧರ್ಮಸ್ಥಳ ಅಲ್ಲ, ಆಲ್ದೂರ್ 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 ಆಲ್ದೂರು
ಏಯ್ ಕೊಟ್ಟಿಗ್ಯಾರ್ಲಿಂತ, ಹಾ ಆಲ್ದೂರಲ್ಲ ಕೊಟ್ಟಿಗ್ಯಾರ, ಕೊಟ್ಟಿಗ್ಯಾರ, ಕೊಟ್ಟಿಗ್ಯಾರ್ಲಿಂತ ಇದಕ್ಕೆ ಹೋಗಿದ್ವು, ಹೊರನಾಡಿಗೆ ಹೊಂಟಿದ್ದೇವಲ್ಲ.
ಆಲ್ದೂರ್ಲಿಂದ ಅಬ್ಬಿ ಹೊರನಾಡಕ್ ನಾವು.
ಆಲ್ದೂರಲ್ಲ, ಧರ್ಮಸ್ಥಳಲಿಂತ ಆಲ್ದೂರ, ಆಲ್ದೂರ್ಲಿಂತ ಕೊಟ್ಟಿಗ್ಯಾರ, ಕೊಟ್ಟಿಗ್ಯಾರ್ಲಿಂತ ಇದಕ್ಕ ಹೊರನಾಡು,
ಹ್ಮ್.
ಕಡೆ ಬರ್ರಿ.
ನಾರಾಯಣಪುರ. ಅಂತ ಗದ್ದಲದಾಗ ಗುದ್ದಾಡಿ ಗುದ್ದಾಡಿ
ಅದು ಬೇಷಿ, ನಮ್ ಬಸ್ ಭಾಳ ಇದೈತಿ.
ಆದ್ರ ಆ ಕಡೆ ಎಲ್ಲ ಸಮಾಧಾನ ಮಂದಿದ್ರು, ಎಲ್ಲ ವ್ಯವಹಾರ
ಹಾ,
ಒಂದು ಸೀಟ್ ಬಿಡಿಸ್ಕೊಡು.
ಮಂದಿ. ಆ ಕಡೆ ಆದ್ರ ನಮ್ಮ
ಈಗ ಡ್ರೈವರ್ ಸೀಟ್ ಬಿಡಿಸ್ಕೊಡ್ತೀವಿ, ಕೂತ್ಬಿಟ್ಟು ನೀನೇ ಹೋಗಿ.
ಆ ಕಡೆ ಪರಿಚಯ ಅಪ್ಪನ ಮನೆ ಕಡೆಲಿಂದ.
ನಮ್ಮ
ಇರ್ಲಿಕ್ಕಂದ್ ಸರ್ವಂಟಿನ ಇಲ್ಲೇ ಇಳಿಸಿ ಹೋಗ್ಬಿಡಮ್ರಿ.
ಆರಾಮ್ ನಾನು
ಅಲ್ವಾ ನಿಂದ್ರ ಯಾರು
ನಡ್ಕೋತಾರಲ್ಲಿಂದ ಬರ್ತೀನಿ.
ಸರ್ವಂಟಿ ನನ್ ಕಿರಿಕಿರಿ, ನನ್ ಕಿರಿಕಿರಿ
ಜೋಕಾಲಿ ಕಟ್ಟಿ ಅಲ್ರಿ ಮಮ್ಮಿ.
ಹಾಗಿಲ್ಲ.
ಚೋಟಿ ಇದ್ರಾಗ ಇಡ್ಬಾ.
ಹೌದು, ಅಲ್ಲಿ ಅಡ್ಡಾಕತ್ತಿದ್ರ.
ಇಡು ಇದ್ರಾಗ. ಅಲ್ಲಿ ಊರಿಗೆ ಬಂದ.
ಇಲ್ಲ. ಹಾಯ್ ಫ್ರೆಂಡ್ಸ್, ಬರ್ರಿ. ನಾವು ನೆರ್ಬೆನ್ಸಿಗೆ ಬಂದೀವ್ರಿ. ನೆರ್ಬೆನ್ಸಿಗೆ ಬಂದು ಮತ್ತೆ ಲಾಗ್ ಸ್ಟಾರ್ಟ್ ಮಾಡತ್ತೀವಿ.
ಈಗ ನೋಡ್ರಿ, ನನ್ ಕಿವ್ಯಾನ ಹೆಂಗದಾವ, ಆಕಿನ ಕಿವ್ಯಾನ ಹೆಂಗದಾವ.
ಹಸಿರು ಅದು ಅದ್ರಾಗ ಬರ್ತಾ. ಇಬ್ರು ಕಿವಿಯಲ್ಲಿ ಎಕ್ಸ್ಚೇಂಜ್ ಮಾಡ್ಕೊಂಡಿವ್ರಿ. ನನ್ನ ಕಿವಿ ರತ್ನಕ್ಕೆ ಹಾಕೊಂಡಾಳ,
ಒಣ ಕುಂದ್ರಾಕತ್ತಾವಾಗ ಎದ್ದಾತನ.
ರತ್ನಾಕನ್ ಕಿವಿ ನಾ ಹಾಕೊಂಡಿನಿ. ಇಬ್ರಿಗೆ ಹೆಂಗ್ ಕಾಣ್ತಾ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸುತ್ತ ಹಸಿರು ವಾತಾವರಣ ಮಸ್ತ್ ಕಾಣುತ್ತಾ. ವಿಡಿಯೋ ನೋಡಿ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ.
ಚಜ್ಜಿ ಎಲ್ಲ ಇಟ್ಟು ತೊಗರಿ ಎಲ್ಲ ಇಟ್ಟು ಹಿಡ್ಕೊಂಬಂದ್ಬಿಡು.
ತಿಂದು ಹೋಗ್ಬಾರ್ದ, ತಿಂದು ಹೋಗ್ಬೋದು.
ಗಳ್ಯಾಕ ಎತ್ತ ಹುಡ್ಕೊಂಡ್ ಹೊಂಟ್ರ ನೋಡ್ರಿ. ಎತ್ತ ಬಂಡಿ ಮುಂದೆರಡು ಹೋರಿ, ಹಿಂದೆರಡು ಹೋರಿ.
ಹಾ, ಹುಳ ಆಗ್ಯ ನೋಡಿಲ್ಲ. ಇದ್ರಾಗ ಆಗಿದ್ದ ಇವು ಕೊಳ್ತಾವ.
ನಮ್ಮೂರಾಗ ಹಿಂಗ ರೀ, ಸೊಲ್ಲಾಪುರಾಗ ಗೋವಾದಾಗ ಅಷ್ಟೇ ಇಲ್ಲ, ನಮ್ಮೂರಾಗ ಎಲ್ಲ ಸೇಮ್ ಹಿಂಗ ವಾತಾವರಣ. ಆದ್ರೆ ನಮ್ಮೂರಾಗ ಮನೆ ಮಗ್ಲ ಕ್ಯಾನಲ ಗಿಡಗಳು ಏನಿಲ್ಲ, ಇಲ್ಲದಾವು.
ಹ್ಞೂ, ಎಡ್ಡು ಬಿಡ ಅವೇ ಅದಾವ.
ಕೆನಲ್ ದಂಡಿಗೆ ದಂಡಿ ಹೂವು ಆಗ್ಯಾವ ನೋಡ್ರಿ. ನಮ್ಮೂರಾಗ ಶ್ರಾವಣದಾಗ ಲಕ್ಷ್ಮೀ ಪೂಜಾಕ ಹುಡುಕ್ಯಾಡಿ ಹರ್ಕೊಂಬರ್ತೇವೆ ಎಲ್ಲರೂ. ನಾ ಮಾಡ್ತೀನಿ ನೀ ಮಾಡ್ತೀನಿ ಅಂತಾರ, ಸಿಗಂಗಿಲ್ಲ. ಇಲ್ಲಿ ನೋಡ್ರಿ ನೀರ ಹೂವು. ಸರಿ, ಈ ಹೂವು ಅವಾಗ ಮನ್ಮತ್ನಾಗ ಐತಲ್ಲ, ಗುಲಾಬಿ ಈ ಕಲರ್ ಹಾಕಾವಲ್ಲ ಇವು, ಈ ಕಲರ, ಕೆಂಪು ಕಲರ, ಹಳದಿ ಕಲರ, ಹಳದಿ ಕಲರ, ಬಿಳಿ ಕಲರ.
ಹ್ಮ್ ಹ್ಮ್ ಬಿಳಿ
ಅವನ್ನ ಹರ್ಕೊಳಕ ವಾಸನಿ ಬರಲ್ಲ ಇವು.
ವಾಸನಿ ಬಾಳ ಇವು. ಅಯ್ಯವ್ವ ನೋಡು, ನೀನೇ ನೋಡು.
ಮೂಡು ಹುಡ್ಕೊಂಡ್ ನೋಡಲ್ಲ, ಏನು ದೂರ ಇಲ್ಲ, ಇಲ್ಲೇ ಅದಾವ
ವಾಸನಿ ಒಂಥರ ವಾಸನಿನೇ ಆದ್ರ ಹೂವ.
ನೋಡು.
ಹ್ಞೂ, ಇದೇ ವಾಸನಿನೇ ಮತ್ತ.
ಈ ಕಲರ್ ಹೂವು ನೋಡ್ರಿ, ನಾವು ಮನ್ಮತ್ನಾಗ ಸಣ್ಣವ್ರಿದ್ದಾಗ ಅಲ್ಲಿ ಇದು ಚೇರ್ಮನ್ ಮಾಮನ ಮನೆ ಮುಂದೊಂದು ಆಳ ಬಿದ್ದಿದ್ದು ಮನೆ ಇತ್ತಲ್ಲ, ಚೇರ್ಮನ್ ಮಾಮ ಅಂತಿದ್ದ, ಅವ್ರ ಮನೆ ಮುಂದೊಂದು ಆಳ ಬಿದ್ದಿದ್ದು ಮನೆ ಇತ್ತು.
ಏನ್? ಹ್ಮ್ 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 ಓ
ಆ ಮನೆ ಮುಂದೆ ಕರಿ ಹೂ, ಈ ಕಲರ, ಹಳದಿ ಕಲರ, ಬಿಳಿ ಕಲರ ಹಾಕಿದ್ದು. ಚೂಜಾಗ ಕಟ್ಟಕ್ಕೆ ಬರ್ತಿದ್ದಿಲ್ಲ ಅವಾಗ, ಚೂಜಾಗ ಪೋಣಿಸಿ ಇಲ್ಲಿ ಕಣ್ಣಿನ ಮುಂದೆ ಬೀಳ್ಬೇಕವು. ಹಿಂಗೆ ಹಿಂಗೆ ರಾಜ ರಾಜ ವರ್ಮ, ರಾಜ ರಾಜ ವರ್ಮ ಹಂಗೆ ಮಾಡ್ತಾರಲ್ಲ, ಹಂಗತಿ ಹಾಕೊಂಡು ಬಂದೆ ಅಕ್ಕ.
ಹೆಂಗದ? ರಾಜ ವರ್ಮ.
ಶ್ರೀ ಏನು ಹಚ್ಕೊಂಡಿ ಮಾರಿಗೆ?
ಕಮ್ಮಿ ಇಡು ಅಂತೀನಿ.
ಈ ನೋಡಮ್ಮ ತಡಾಳು ನೋಡಿ,
ಯಾಕ ನೀ ಡಾಚ್ ಎಷ್ಟು ಹಿಡಿತಿ ಹಿಂಗ?
ಇನ್ನೊಮ್ಮೆ ಮಾಡು.
ಏನು ಹಚ್ಕೊಂಡಿ ಮಾರಿಗೆ?
ಡಾಚ್ ಎಷ್ಟು ಹಿಡಿತಿ?
ಇನ್ನ ಇಡು.
ಆ
ಮೂರ ಒಂದ?
ಇನ್ನ ನಾನ ಮೂರ್ ಹಿಡಿತೀನಿ.
ಶ್ರೀ ಶ್ರೀ ನೋಡ್ರಿ, ಕುಂಕುಮ ಹಚ್ಕೊಂಡು ಈ ಬಟ್ಟೆ ಹಚ್ಕೊಂಡು ವಾಚ್ ಕಟ್ಕೊಳಕತ್ತಾನ
ಒಂದ ಹಿಡ್ದು ಮತ್ತೆ ಹೆಂಗ ಹಾಕೋಲದು?
ಬನ್ನೇನ್ ಆದಂಗ
ಬೌದ್ಧರ್ ಗಂಡ. ಮಾರಿಗೆ ಒಂದ ಕಣ್ಣಿಗೆ ಕುಂಕುಮ.
ಆ ಕಾಡಿಗೆ ಹಚ್ಕೊಂಡ ಏನ್ ಮ್ಯಾಗಿಂದ ಏನ್ ಹಚ್ಕೊಂಡಾರ ಏನ?
ಕಾಡಿಗೆ ಐತೇನ ಅದು? ಇದು ಕರ್ರಂದಿತ್ತಲ್ಲ ಬಾಟ್ಲ್ಯಾಗ, ಕಾಡ್ ಸಿದ್ದಪ್ಪ.
ಇದನ್ನ ಹಚ್ಕೊಂಡಾರ ಈಗ. ಅವನ ಹಚ್ಕೊಂಡ ನೋಮ ಇಲ್ಲ, ತಗೊಂಡ್ ಹೊಂಟಿದ್ದ ಹೊರಗ.
ಮಶ್ರೂಮ್ ಅಲ್ಲ ಅದು.
ಶ್ರೀ
ಈಗ ಹೆಂಗ್ ಹಿಡ್ಕೊಂಡ್ ಹೊಂಟಾನ ಹಿಂಗ?
ಕಸ್ಕೊಂಬಂದೀನಿ.
ಅವ್ರ ಮಮ್ಮಿ ಒಲ್ಯಾಕತ್ತಾಳ, ನಮ್ಮ ಅಕ್ಕ ಕಂಪ್ನಿ ಕೊಡಾಕತ್ತಾಳ.
ಹಿಂಗೆ ತೊಗೊಂಡ್ ಹೊಂಟಿದ್ದ ನಮ್ಮ ಓಮ ಕಸ್ಕೊಂದಿನಿ.
ಕಂಪ್ನಿ ಕೊಡಾಕತ್ತಾಳ ಈಕಿ ಒಲ್ಯಾಕತ್ತಾಳಲ್ಲ, ನಾವು ಹೊಸ್ರು ಕುಂತು ಕಂಪ್ನಿ ಕೊಡಾಕತ್ತೀವಿ ಇಲ್ಲಿಂದ. ಇವ ಅದಕ್ಕೆ ಏನು ನೋಡ್ರಿ ಕೆಲಸ ಹೆಂಗೆ ಮಾಡ್ಯಾನ ಇಲ್ಲಿ.
ಏ ಓಮ್ ಎಲ್ಲದ ನೋಡ್ಕೋ ಶ್ರೀ.
ಆಮೇಲೆ ಅದ ನೋಡು.
ಚೋಟಿ ಇಲ್ಲಿ ಮಾಡ್ದ ಕೂತು ಮೊಬೈಲ್ ನೋಡಕತ್ತಾರ,
ಏನು
ಏ ರತ್ನ, ಹೊರಗೆ ಇದು ಬಿತ್ತಲ್ಲ ತಂದಿ.
ಡಿಸ್ಟರ್ಬ್ ಆಕೈತಂತ ಆಕಿಗೆ ಇಲ್ಲಿ. ಓ ತಂಗ
ನನಗೆ ಗೊತ್ತು?
ಚುಟ್ಟಿ ಈಗ ಒಗ್ಯಾಣ ಬಂದು ಒಗದ್ ಬಂದು ಕೂತಾವಡ್ರಿ.
ಹಿಂಗೆ ಹಿಂಗೆ ಮಾಡೋದು ಎಲ್ಲೈತಿ?
ಅವಾಗ ವಿಡಿಯೋ ಮಾಡ್ಬೇಕಂದ್ರೆ ನಾ ಮುಕ್ಕೊಂಬಿಟ್ಟಿದ್ದೆ.
ಹೆಂಗ್ ಮಾಡುದು
ಒದ್ದು ಏನೋ ಒತ್ತದು.
ಭಾಗ್ಯ?
ಅರ್ಧ ಮುಗಿತಾನ ಜಂಪರಿಗೆ
ಹೊರಗದ. ಓ ಹಾಗೇನೆ.
ಅರ್ಧ.
ಬಾಗಮ್ಮ ಕೆನಲ್ದಡಿ ಕುತ್ಕೊಂಡ್ ಕಲ್ಲು ಒಗ್ಯಾಕತ್ಬಿಟ್ಟಾರಕಿ ಪಾಪ. ಓಮನು ಬಿದ್ದಾವೇಟು ಬಾಗವ್ಗ ಕಲ್ಲು ಒಗ್ಯಾರ.
ಹಾಗೆ ಇಲ್ಲ.
ನೀರು ಕೇಳ ಇಬ್ಬರನ್ನು ತೈತಾಳ ನಾನು ಓಮನ.
ನನಗೇನ್ ಗೊತ್ತಲ್ಲ, ಅಲ್ಲಿ ಎಲ್ಲಿ ಕೇಳಿ ಹೋಗಿ ಯಾರ ತಕ್ರ
ಏನ
ಹೋಗು. ಹಿಂಗ ಹಿಂಗ ಮಾಡೋದಂತ
ಏ ಅದಾಗಳ ಮ್ಯೂಜಿಕ್ ಬರೋದಿತ್ತಲ್ಲ, ಎಲ್ಲೈತದು? ಯಾರು ಓದ್ತಾಳ ಹಂಗ?
ಮುಣಸ್ಕೊಂಡು ಹೋತದು.
ಏನದ?
ಅದು ಮ್ಯೂಜಿಕ್ಕಿನ ಗತೆ ಬರ್ತಿತ್ತದು ಬಟನ್ ಒತ್ತಿದ್ರ.
ಏನೋ ಮ್ಯೂಸಿಕ್ ಹಿಂದಿತ್ತದು.
ಹಾಡ ಏನು ಗೊಂಬೆ ಏನು?
ಆಗಳ ಅವ್ರು ಹಿಡ್ಕೊಂಡಿದ್ರು ಪಿಟಿಲ್ಗತ್ತನ ಹಿಂಗೆ ಬಾಕ್ಸದು.
ಗಾರ್ಡನ್ ಗಾರ್ಡನ್ ಅದು.
ನಾವು ಹೋಗಾಗ ಅವನ ಕೈಯಾಗ ಇತ್ತು, ಶ್ರೀ ಕೈಯಾಗ. ನಾಕಿಗೂ ತರಕ್ ಹೋದಾಗ.
ಭರ್ಜರಿ ಹೊಲಿಬೇಕಂತ ಸ್ಟಾರ್ಟ್ ಮಾಡ್ಬೇಕು, ದಾರ ಕಟ್ಟಾಗ್ಬಿಡ್ತದ.
ಏ ಪಟ ಪಟ ಹೊಲದ್ರ ಇದಾಗಲ್ಲ ಇದು. ಅಲ್ಲಿ ಪೋಣಿಸಿಲ್ಲ ಅಲ್ಲಿ ದಾರಾನ ಇಲ್ಲೇ ಇದ್ರಾಗ.
ಎಲ್ಲಿ ಮತ್ತೆ ಕಟ್ ಆತದು, ನೀನೇ ಕಟ್ ಆಗೈತಿ ಅದೇ ಹೇಳಕತ್ತಾಳ.
ಹೌದಾ? ಏ ಮತ್ ಕ್ಯಾನಲ್ ಹೋಗಿದೆ ಅಂತಲ್ಲ.
ನೀರಾಗ ಹೋಗುದಿ ಇಲ್ಲ? ಯಾರ ತಕ ಐತದ ನೀರಾಗ ಹೋಗ್ರಿ, ಇವ್ರ ಸುಮ್ಮಿರ್ತಾರನು.
ಬಾಗವ ಹೇಳಿದ್ಲು ಕ್ಯಾನಲ್ದಾಗ ಹೋಗಿದ್ದ ಹರ್ಕೊಂಡ್ ಹೊಂಟಿತ್ತು ತಗೊಂಡ್ಬಂದ.
ಓಮ ಏನ್ ಮಾಡಕತ್ತಿ ಕಾರ್ಬಾರ?
ತಗೊಂಬಂದ ಅಂತ.
ಅದೇ ತಗೊಂಬಂದಿದ್ದೆ ಈಗ.
ಆ
ಏ ಬಾಗೋಕನ್ ಕೇಳೋಗು, ಬಾಗೋಕನ್ ಕೇಳೋಗು, ಬಾಗೋಕನ್ ಕೇಳು,
ಓಮು
ಓ
ಬಾಗೋಕಿಟ್ಟ ಅಂತ ನೋಡು. ಬಾಗೋಕ ಪಿಟೀಲ್ ಕೊಡಾನು,
ಏನ್ ಕೊಡನ್ಬೇಕು?
ಪಿಟೀಲ್ ಕೊಡ.
ಓ ಓಯ್ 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 ಓಯ್.
ಕರ ಉಂಡ್ ರುಚಿ ಐತೆ ಅವಾಗ.
ಹ್ಞೂ ತಿಂದ.
ಆಗಳ ಮಂಡ ಉಂಡಿ ತಿಂದ ಇಲ್ಲ ಒಟ್ಟು?
ಹ್ಞೂ ತಿಂದ. ಒಟ್ಟು ತಿಂದಿಲ್ಲ ಅಂದಿತ್ತು ತಿಂದ.
ನಮ್ಮ ಬಾಗು ಒಗ್ಯಾಣ ಹೋಗುದು ಈಗ ಬಂದ್ ನೋಡು, ಅಲ್ಲಿಂದ ಬಂದು ಊಟ ಮಾಡಿ ಒಗ್ಯಾಣ ಹೋಗುದು ಬಂದ್ ನೋಡು.
ಯಾವ ಏ ಅವ್ನ ಕೈಯಾಗ ಕೊಡ್ಬೇಡ್ರಿ. ಆಗ ಕ್ಯಾನಲ್ ಹೋಗೋದು ಬಂದ ನಾವು.
ಈಗ ಬೇಕಂತ ಬೇಕಂತ ಅಳಾಕತ್ತಾನ.
ನನ್ ತರ ಮುಚ್ಚಿಂದ.
ಇಲ್ಲ.
ನನ್ನ ಜಂಪರ ಅರ್ಧಂಬರ್ಧ ಹೊಲ್ದಾಳ್ರಿ, ಮತ್ತೆ ಅರ್ಧಂಬರ್ಧ ಹೊಲ್ಯಾಕತ್ತಾವಳಿ.
ಅಯ್ಯ ಎಲ್ಲೈತೆ ನನಗೂ ಗೊತ್ತಿಲ್ಲ. ಆಗ ಚೊಟ್ಟಿ ಕೈ ಕೊಟ್ಟು ಕಳ್ಸೀನಿ. ಅಲ್ಲಿ ಇದ್ರ ತಲೆ
ಮೊನ್ನೆ ನಮ್ಮ ಅವ್ವ ತಂದಿದ್ದು ಸೀರೆನ್ ಜಂಪರ
ದೇವ್ರ ಪಾಲಿ ಮಾಡದ್ನ.
ಯಾಕ ಹೊಲಿಗೆ ದೊಡ್ಡದಿಡೋದು ಮ್ಯಾಗ ತಳಗ
ಮ್ಯಾಕ
ಮ್ಯಾಗ.
ಎಷ್ಟು ಐದು ಇಟ್ರನು ಸಣ್ಣ ಬೀಳತ್ತ ನೋಡ.
ಫುಲ್ ಮ್ಯಾಲ ಕೊಡ್ತಾ ತಡಿ.
ಹ್ಞೂ ಮಗ.
ಫುಲ್ ದೊಡ್ಡ ಬಿಡಲ್ಲ ಅವು.
ಪೂರಾ ಸಣ್ಣ ಬೀಳಕತ್ತವು.
ಅದ್ರಕಿನ್ನ ಒಂದ್ ಸ್ವಲ್ಪ ಇಲ್ಲ.
ಐದು ಇಟ್ಟಿನಿ ಈಗ.
ಫುಲ್ ಮ್ಯಾಕ್ ಏರ್ಸಲ್ಲ ಇನ್ನ ಸ್ವಲ್ಪ. ಹ್ಞೂ.
ಈ ಮಿಷನ್ ಏನಿಲ್ಲ ಅಂದ್ರೆ ಒಂದು 20 ವರ್ಷದ ಐತನಕ್ಕ.
ಈಗ 20 ವರ್ಷ ಯಾಕೆ ಬೇ? ನನ್ನ ಲಗ್ನಾಗ 20 ವರ್ಷ ಆತು.
ಓಕೆ. ಹ್ಞೂ.
20, 23 ವರ್ಷದ ರಾಟ್ ಐತದು.
23 ವರ್ಷದ ರಾಟ್ ಐತಿ ನೋಡ್ರಿ ಇದು. ನಮ್ಮವ್ ತಗೊಳಂದ್ ಬರಕಿನ ಮೊದ್ಲ ಅವ್ರಿಗೆ ಎಷ್ಟು ವರ್ಷ ಇಟ್ಟಿದ್ರೆ ಗೊತ್ತಿಲ್ಲ.
ಅದು ಸೆಕೆಂಡ್ ಹ್ಯಾಂಡ್ ಬರಲ್ಲ.
ಹಾ, ಅದೇ.
ಒಂದ್ ಸ್ವಲ್ಪ ದೊಡ್ಡ ಬೀಳ್ತಾವ ಅಟ್ಟೆ, ತೀರಾ ದೊಡ್ಡ ಬೀಳಲ್ಲ ಅವು.
ನಮ್ಮವ್ ತೊಗೊಂಬಂದು ಮನ್ಯಾಗ ಇಟ್ಕೊಳಕ್ಕಿಂತ ಮೊದ್ಲು ಅವ್ರು ತಂದು ಎಷ್ಟು ದಿನ ಆಗಿತ್ತನ ಮತ್ತೊಬ್ರು ತೊಗೊಂಬಂದಿದ್ಲ ನಮ್ಮವ್ವ. 25, 27 ವರ್ಷನ ಆತು ನಮ್ಮ ಮನೆಗೆ.
ಒಂದ್ 30 30 ವರ್ಷದ ಇರ್ಬೇಕದು.
ಹ್ಞೂ.
30, 35 ವರ್ಷ.
ಹೆಚ್ಚು ಕಮ್ಮಿ ನಮ್ಮ ಹೊರಗಿದ ಐತೆ ಅದು. ನಮ್ಮ ಹೊರಗಿದ ಐತೆ ನೋಡ್ರಿ ಮಿಷನ್ನ. ಸುಮ್ಮ ಟೆಂಪ್ರವರಿ ನಡ್ದೈತಿ. ಬಂದಾಗ ಒಂದೊಂದು ನಾವ ಎಲ್ಲರೂ ಹೊಲ್ಕೊಂತೀವಿ. ಓಮ ಓಮ್ ಡ್ಯಾನ್ಸ್ ಹಿಡ್ಯಾಕತ್ತ ನೋಡ್ರಿ.
ಚೋಟಿ, ಏಯ್, ಅಲ್ಲಿ ನಿಮ್ ಗೆಳತಿಯರ್ ಕರೆಯಕತ್ತಾರ, ಒಂದ್ ಸ್ವಲ್ಪ ಹೋಗಿ ಭೇಟಿಯಾಗಿ ಹೋಗು.
ಏನು ಬೇಡಕ್ಕೀಗ, ಬರೇ ಫೋನ್.
ಮನಿಗ್ ಬಂದ್ ಬಂದ್ ಹೋಕ್ಕಾರ ಅವ್ರ ದಿನ.
ಹೋಗಿ ಬೆಟ್ಟ ಹೋಗು.
ನಮ್ ಗೆಳತಿ ಬಂದ ಅನ್ರಿ, ನಮ್ ಗೆಳತಿ ಬಂದ ಅನ್ರಿ ಅಂತ.
ಫೋನ್ ತೊಗೊಂಡು ಶಿಸ್ತು ಕೂತ್ಬಿಟ್ಟ ಮಾಡ್ದಾಗಲ್ಲಿ.
ಹೋಗ್ ಭೇಟಿಯಾಗಿ ಹೋಗ್ಯಾವ, ಹೋಗ್ ಭೇಟಿಯಾಗಿ ಹೋಗೋರಿ.
ಓಕೆ ಫ್ರೆಂಡ್ಸ, ನೋಡಿದ್ರಲ್ಲ ಇವತ್ತಿನ ದಿನದ ಈ ಲಾಗ ಹೆಂಗಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಊರ ಕಡೆದ ಲಾಗ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಬರ್ತೈತಿ, ಅದು ಅಂತೂ ಸಿಕ್ಕಾಪಟ್ಟೆ ಖುಷಿ ಕೊಡ್ತೈತಿ ನಿಮ್ಮೆಲ್ಲರಿಗೂ. ನೀವೆಲ್ಲರೂ ಇಷ್ಟಪಡ್ತೀರಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಈ ಥರದ ನಮ್ಮ ವಿಲೇಜ್ ಲಾಗ್ಗಳು ನಿಮ್ಗೆ ಬೇಕಾಗಿತ್ತಂದ್ರೆ ಆದಷ್ಟು ಹೆಚ್ಚೆಚ್ಚಿಗೆ ಲೈಕ್ ಮಾಡಿರಿ. ಹೊಸ ಹೊಸ ವೀಡಿಯೋಗಳು ಇನ್ಮ್ಯಾಗ ನಿಮ್ಗೆ ಸಿಗ್ತಾವೆ. ಬಾಯ್.